ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬನ್ನಿ ಸರ್, ಬನ್ನಿ ಮೇಡಮ್ನವರೇ.
ಇನ್ನು ಸೊಸೈಟಿನಲ್ಲಿ ಮುಂಚೆ ಇದ್ದಂಥ ಆದಾಯ ಇವತ್ತು ಯಾವ ಸ್ಥಿತಿಗೆ ತಲುಪಿದೆ, ಮುಂಚೆ ನಿಮ್ಮ ಸಹಕಾರ ಬೇಕು. ಏನು ಸರ್ವ ಸದಸ್ಯರ ಸಹಕಾರದಿಂದ ಎಲ್ಲವನ್ನೂ ಮಾಡಬಹುದು. ಇಲ್ಲಿ ಯಾವುದೇ ಥರದ ಸರ್ಕಾರದಿಂದ ಅನುದಾನವನ್ನು ಕೊಡೋದಿಲ್ಲ. ಈ ಎಮ್ ಎಲ್ ಎ ಗ್ರ್ಯಾಂಟ್ಸು ಆ ಥರದ್ದು ಈ ಥರದ್ದು ಕೊಟ್ಟು ಸಹಕಾರ ಸಂಘವನ್ನು ಅಭಿವೃದ್ಧಿ ಪಡಿಸುವಂಥ ನಿಯಮ ನಮ್ಮ ಸರ್ಕಾರದಲ್ಲಿ ಸಹಕಾರ ಸಂಘ ನಿಯಮದಲ್ಲಿ ಇಲ್ಲ. ಹಾಗಾಗಿ ಸರ್ವ ಸದಸ್ಯರೇ ನಿಮ್ಮ ಅಲ್ಪ ಸ್ವಲ್ಪ ಏನು ಕೂಡಿಟ್ಟಂಥ ಹಣವನ್ನು ಠೇವಣಿಯನ್ನು ಇಟ್ಟು ಸೊಸೈಟಿನಲ್ಲಿ ಠೇವಣಿಯನ್ನು ಅದಕ್ಕೆ ಅದಕ್ಕೆ ತಕ್ಕಂಥ ಬಡ್ಡಿಯನ್ನು ನಾವು ಈ ಏನು ಈ ರಿಸರ್ವ್ ಬ್ಯಾಂಕ್ಗಳಿದ್ದಾವೆ, ಎಸ್ ಬಿ I ಮತ್ತು ಈ ಥರದ ಬ್ಯಾಂಕಿಗಿನ್ನ ಒಂದು ಒಂದು ಪರ್ಸೆಂಟ್ ಜಾಸ್ತಿ ಕೊಡ್ತೀವಿ ರೈತರಿಗೆ. ಕೊಟ್ಟು ಬಾಂಡನ್ನು ಕೊಟ್ಟು ನಿಮಗೆ ಸರಿಯಾದಂಥ ಅದರಲ್ಲಿ ನಾವು ಅಡಿಕೆ ಅಡಮಾನ ಸಾಲ ಮತ್ತು ಗೋಲ್ಡ್ ಲೋನು ಈ ಥರದ ಸಹಕಾರ ಇವೆಲ್ಲ ಮಾಡ್ಕೊಂಡು ಸೊಸೈಟಿ ಅಭಿವೃದ್ಧಿ ಮಾಡಬೇಕು. ಮಾಡೋ ಅಂಥದ್ದು ನೀವು ಸಹಕಾರ ಕೊಡ್ತೀರಾ ಅಂತ ಹೇಳಿ, ಮತ್ತು ನೀವು ತಗೊಂಡಂಥ ಕೃಷಿ ಸಾಲಕ್ಕೆ ಬಡ್ಡಿ ಇಲ್ಲ, ಸರ್ಕಾರದಿಂದಲೂ ಬಡ್ಡಿ ಇಲ್ಲ, ನಾವು ಬಡ್ಡಿಯನ್ನು ಹಾಕ್ತಾ ಇಲ್ಲ. ನಿಗದಿತ ಸಾಲಕ್ಕೆ ಸಮಯಕ್ಕೆ ಕಟ್ಟಿ ಸಾಲವನ್ನು ಮರುಪಾವತಿ ಮಾಡಿದರೆ ನಮ್ಮ ಸೊಸೈಟಿ ಅಭಿವೃದ್ಧಿ ಆಗುತ್ತೆ, ಇಲ್ಲ ಅಂದರೆ ಕುಂಠಿತವಾಗುತ್ತೆ ಅಂತ ಹೇಳ್ತಾ ನೀವೆಲ್ಲರೂ ಸಹಕಾರ ಕೊಡ್ತೀರಾ, ಮುಂದೆ ಡಿಪಾಸಿಟ್ಗಳನ್ನಿಟ್ಟು ಸೊಸೈಟಿಯನ್ನು ಅಭಿವೃದ್ಧಿ ಮಾಡ್ತೀರಾ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸಕಾಲಕ್ಕೆ ಬೇಕಾದ್ರೆ ಅದನ್ನ ಹಂಚಿಕೆ ಮಾಡ್ಬೋದು. ಅಲ್ಲಿ ಇಲ್ಲಿ ಹೋಗಿ ಮಾರ್ವಾಡಿಗಳ್ದು ಅಲ್ಲೇ ಜಾಸ್ತಿ ಬಡ್ಡಿಗೆ ಇನ್ನೊಂದು ಅಡ ಇಕ್ಕಿ ತರೋ ಬದಲು ರೈತರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಮ್ಮ ಆಡಳಿತ ಮಂಡಳಿಯವರಿಗೆ, ಅಧ್ಯಕ್ಷರಿಗೆ ನಾನು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ ನಿಮ್ಗಳ ಮುಖಾಂತರ. ಅದಕ್ಕೆ ನಾವು ನಾನು ಬದ್ಧವಾಗಿರ್ತೀವಿ ಕೊಡ್ಸೋಕ್ಕೆ. ಅದೇ ರೀತಿ ನೀವು ಕೂಡ ಬೇರೆ ಬ್ಯಾಂಕ್ಗಳಿಗೆ ಡಿಪಾಸಿಟ್ ಇಡೋ ಬದಲು ನಮ್ಮ ಸೊಸೈಟಿಗಳು ನಿಮ್ಮದೇ ಸಂಘ ಇದು, ನಿಮ್ಮದೇ ಡಿಪಾಸಿಟ್ ನೀವು ನಿಮ್ಮಲ್ಲಿ ಸಾಲ ಸೌಲಭ್ಯ ಪಡೆಯೋಕ್ಕೆ ಅನುಕೂಲ ಆಗುತ್ತೆ. ದಯಮಾಡಿ ಅದನ್ನು ಮಾಡಿ. ಮುಂದಿನ ದಿನಗಳಲ್ಲಿ ಕೂಡ ಗೊಬ್ಬರ ದೇವಸ್ಥಾನ ಕೂಡ ಲೈಸೆನ್ಸ್ ಮುಖ ಯಾರೋ ಲೈಸೆನ್ಸ್ ಕಳಿಸಿದ್ದಾರೆ. ಬೇರೆ ಕಡೆ ಎಲ್ಲ ಪ್ರೈವೇಟ್ನಲ್ಲಿ ಜಾಸ್ತಿ ಚೀಲಕ್ಕೆ ನೂರು ನೂರೈವತ್ತು ರೂಪಾಯಿ ತಗೊಂತಾರೆ, ಅದು ಆಗೋದು ಬೇಡ ಅಂತೇಳಿ ಏನು ಎಮ್ ಆರ್ ಪಿ ರೇಟ್ ಇದೆ, ಎಮ್ ಆರ್ ಪಿ ದರದಲ್ಲೇ ಕೂಡ ರೈತರಿಗೆ ಸಹಾಯ ಆಗಲಿ ಅಂತೇಳಿ ಒಂದೊಂದು ಸೊಸೈಟಿಗೆ ಒಬ್ಬೊಬ್ರನ್ನ ಲೈಸೆನ್ಸ್ ಹೋಲ್ಡರ್ ಮಾಡಿ ಸರ್ಕಾರ ಇವತ್ತು ಗೊಬ್ಬರದ ಹಂಚಿಕೆ ಮಾಡಬೇಕು ಅಂತೇಳಿ ನಮ್ಮ ರಾಜಣ್ಣವ್ರು ಇವತ್ತು ಇಷ್ಟೆಲ್ಲ ಸಹಾಯ ಮಾಡ್ತಾವ್ರೆ. ದಯಮಾಡಿ ಅದನ್ನು ಸಂಘದವರು ಉಪಯೋಗಿಸ್ಕೊಂಡು ರೈತರಿಗೆ ಸಹಾಯ ಮಾಡಬೇಕು ಅಂತ ನಿಮ್ಮ ಸಂಘದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. ಈ ವರ್ಷದ ಲಾಭಾಂಶದಲ್ಲಿ ಐವತ್ತು ಸುಮಾರು ಐವತ್ತು ಸಾವಿರ ಲಾಭ ಗಳಿಸಿದೆ. ಮತ್ತು ಇದಕ್ಕೆ ಕಾರಣ ಅಂದರೆ ಆಡಳಿತ ಮಂಡಳಿ ಮತ್ತು ನಮ್ಮ ಕಾರ್ಯದರ್ಶಿಗಳ ಶ್ರಮ ಹಾಗೂ ನಮ್ಮ ಜಿಲ್ಲಾ ಬ್ಯಾಂಕ್ನ ಸಹಯೋಗದೊಂದಿಗೆ ಇವತ್ತು ಏನು ಇವತ್ತು ಈ ಅಂಗಡಿ ಮಳಿಗೆಗಳನ್ನು ಮಾಡ್ಕೊಂಡು ಇವತ್ತು ಕಡಬಾದ ಸೊಸೈಟಿಯಿಂದ ಇವತ್ತು ಎಲ್ಲರೂ ಕೂಡ ಈ ಭಾಗದ ಜನ ಕಣ್ ತೆರೆಸಿ ನೋಡೋ ಅಂಥ ಮಟ್ಟಕ್ಕೆ ಇವತ್ತು ಆಡಳಿತ ಮಂಡಳಿ ಮತ್ತು ನಮ್ಮ ಸೆಕೆ ಕಾರ್ಯದರ್ಶಿ ಅವರು ತಂದಿದ್ದಾರೆ. ನಿಮ್ಗಳೆಲ್ಲ ಸಹಕಾರದಿಂದ ನೀವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಇಲ್ಲಿ ಹೋಗಿ ಆ ಬ್ಯಾಂಕ್, ನ್ಯಾಷನಲ್ ಬ್ಯಾಂಕ್ ಅಲ್ಲಿ ಇಲ್ಲಿ ಎಫ್ ಡಿಗಳು ಇಡೋದ್ರಿಂದ ಪ್ರಯೋಜನ ಆಗಲ್ಲ. ನಮ್ಮ ಇಂಥ ಕೃಷಿ ಪತ್ತಿನ ಸಹಕಾರದಲ್ಲಿ ಕೂಡ ನೀವು ಡಿಪಾಸಿಟ್ ಇಟ್ಟರೆ ನಿಮಗೆ ಸಾಲ ಕೊಡೋಕ್ಕೆ ಮತ್ತೊಂದು ಕೊಡೋಕ್ಕೆ ಅನುಕೂಲ ಆಗುತ್ತೆ. ಸಾಲ ಇಲ್ಲಿ ಕೇಳ್ತೀರಾ, ಬೇರೆ ಬ್ಯಾಂಕ್ಗಳಿಗೆ ಹೋಗಿ ಎಫ್ ಡಿ ಇಡ್ತೀರಾ, ಇದು ಜೀರೋ ಪರ್ಸೆಂಟ್ ಬಡ್ಡಿ. ನಿಮ್ಮದೇ ಸಂಘ, ನಿಮ್ಮದೇ ಸೊಸೈಟಿ, ಬೇರೆ ಸರ್ಕಾರದಿಂದ ಯಾವುದೇ ಈ ಅನುಕೂಲ ಆಗಲ್ಲ. ಇದು ಸರ್ ಸರ್ ಇದು ಏನು ನೀವು ಎಫ್ ಡಿ ಅಂತ ಡಿಪಾಸಿಟ್ ಬಡ್ಡಿಲಿ ನಾವು ಇವತ್ತು ನಿಮಗೆ ಸಾಲ ಕೊಡ್ತಾ ಇರೋದು. ಇದು ನಬಾರ್ಡ್ನಿಂದ ಆಗಲಿ, ಅಪೆಕ್ಸ್ ಬ್ಯಾಂಕಿಂದ ಆಗಲಿ, ಇದನ್ನು ನೀವು ಮನ್ ಮನ್ಗಂಡು ಚಿನ್ನಾಭರಣ ಸಾಲ ಆಗಲಿ, ನೀವು ಅಡಿಕೆ ಸಾಲ ಆಗಲಿ, ಬೇಕಾದ್ರೆ ನಾವು ಡಿ ಸಿ ಸಿ ಬ್ಯಾಂಕಿಂದ ನಿಮಗೆ ಸಪೋರ್ಟ್ ಮಾಡ್ತೀವಿ. ಲಾಕರ್ ವ್ಯವಸ್ಥೆ, ಗೋಡನ್ ವ್ಯವಸ್ಥೆ ಮಾಡಿಕೊಟ್ಟರೆ ಕಮ್ಮಿ ದರದಲ್ಲಿ ನಾವು ಇವರಿಗೆ ನಿಮ್ಮ ಸ- ಸಂಘಕ್ಕೆ ಅಡಿಕೆ ಸಾಲ ಆಗಲಿ, ಚಿನ್ನಾಭರಣ ಸಾಲಕ್ಕೆ ನಾವು ಫೈನಾನ್ಸ್ ಮಾಡ್ತೀವಿ ಕಮ್ಮಿ ಬಡ್ಡಿ ದರದಲ್ಲಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.